ಇವಾಗ ಇಲ್ಲಿ ನೋಡಿ, ನೋಡಿ ಇಲ್ಲಿ ಸ್ತಂಭಗಳು ಸ್ತಂಭಗಳು. ಆಮೇಲೆ ಇಲ್ಲಿ ನೋಡಿ
ఈ బండ్లు తీయి
G A R M D R M D M S ನೋಡಿ.
ముందు చూసుకో బండ బండ ఇది కొండ
ಅಮ್
ఇదే అందుకే లే పక్షి లే పక్షి అంటే అది
ಲೇಪಾಕ್ಷಿ. ಇಲ್ಲಿ ನೋಡಿ,
నాగలింగము గణేశ నాగలింగ
ನಾಗಲಿಂಗ ಗಣೇಶ, ನಾಗಲಿಂಗ ಗಣೇಶ ಇದೆ ಅಂತ ಇಲ್ಲಿ. ನಾಗಲಿಂಗ ಗಣೇಶ. ಬನ್ನಿ, ನಾಗಲಿಂಗ ಗಣೇಶ ನೋಡ್ಕೊ ಬರೋಣ. ನೋಡಿ, ಇಲ್ಲಿ
అల్లే ఎత్తేసి
ಎಲ್ಲಿದೆ ಗಣೇಶ? ನೋಡಿ, ನಾಗಲಿಂಗ ಗಣೇಶದ ಹತ್ರ ಬಂದು ಬಿಟ್ವಿ.
పెద్ద గణేశ నీట్గా తీ ముందరకు పయ్యి
ನೋಡಿ ಗಣೇಶ, ಎಷ್ಟು ದೊಡ್ಡ ಗಣೇಶ, ಅದ್ರ ವಾಹನ ಗಣೇಶ ಎಲ್ಲರೂ ಇದ್ದಾರೆ. ನೋಡಿ, ಇಷ್ಟು ದೊಡ್ಡ ಬಂಡೆನಲ್ಲಿ ಗಣೇಶ ಮಾಡಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ
ಅಮ್ಮ, ಇಲಿ ಅಂದ್ರೆ ಏನಮ್ಮ? ಇಲಿ ಇಲಿ.
ಆ, ಇಷ್ಟು ದೊಡ್ಡ ಸ್ಥಾನ. ಇಲ್ಲಿ ನೋಡಿ, ಇಲ್ಲೇನೋ ಬರ್ದಿದ್ದಾರೆ. ಇದೆ ಇದೇಮಿದೆ ಅರ್ಥಮು?
లింగము ఆమె
ಲಿಂಗ ಮತ್ತೆ ಆನೆ, ಲಿ ಎರಡು ಲಿಂಗ ಮತ್ತೆ
రెండు లింగాలు. జటాయు పక్షిను
ಜಟಾಯು ಪಕ್ಷಿನೋ ಇಲ್ಲನ ಆಂಜನೇಯ, ಆಂಜನೇಯ ಹಾಗೂ
ఆమె ఉంది.
ಆಮೆ.
పైన ఆమె ఉంది చూడే.
ಹಾ, ಅಲ್ಲಿ ಮೇಲೆ ಆಮೆ ಕಾಣಿಸ್ತಿದ್ಯಾ? ಅಲ್ಲಿ ಅಲ್ಲಿ ಕಾಣಿಸ್ತಿದೆ ನೋಡಿ ಚಿಕ್ಕದಾಗಿ. ಇಲ್ಲಿ ಎಷ್ಟ್.
ఫ్రంట్.